ಶ್ರೀ ayyappa ಸ್ವಾಮಿ ಸಾರ್ವಜನಿಕ ಸೇವಾ ಸಮಿತಿ ಶಿಕಾರಿಪುರ ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದಲ್ಲಿ ಇದು ದೇವಸ್ಥಾನ ಕಟ್ಟಡ ಕಟ್ಟಲಿಕ್ಕೆ ಶುರು ಮಾಡಿದ್ವಿ. ಅಲ್ಲಿಂದ ಸುಮಾರು ಒಂದು ನಾಲ್ಕೈದು ವರ್ಷ ಕಾಲ ನಮಗೆ ಯಾವ ಬ್ಯಾಂಕಿನ ಒಂದು ಆಶ್ರಯ ಸಿಗಲಿಲ್ಲ, ಮತ್ತು ಇನ್ಯಾವ ದೇಣಿಗೆನೂ ಸಿಗಲಿಲ್ಲ. ಕಟ್ಟಡ ಸಹಾಯಾರ್ಥ ಅಂತ ಮೊದಲೇ ಮಾಡಲಿಲ್ಲ ನಾವು. ಹಾಗೆ ನಾವು ಅಲ್ಲಿದ್ದ ಸ್ವಾಮಿಗಳೇ ಸೇರಿಕೊಂಡು ಅದೇನೋ ದೇವಸ್ಥಾನ ಕಟ್ಟಲೇಬೇಕನ್ನೋ ಒಂದು ಇದಕ್ಕೆ ದೇವಸ್ಥಾನನ ಕಟ್ಟಿ ಇವತ್ತು ayyappa ಸ್ವಾಮಿ ಸಾರ್ವಜನಿಕ ಸೇವಾ ಸಮಿತಿ ಶಿಕಾರಿಪುರ ಇದು ಪ್ರತಿಯೊಬ್ಬ ಜನಾಂಗದ ಸ್ವಾಮಿಗಳಿಗೆ ಒಂದು ಒಳ್ಳೆ ಕೆಲಸನಾಗಿದೆ. ಅಷ್ಟರೊಳಗೆ ನಮ್ಮ ಯಡಿಯೂರಪ್ಪ ಸಾಹೇಬರು ಅಲ್ಲಿ ಹುಚ್ಚಿರಾಯ ಸ್ವಾಮಿ ದೇವಸ್ಥಾನದ ಒಂದು ಬಹುತ್ ಕಾಮಗಾರಿ ಅಂದರೆ ಭಾಳ ದೊಡ್ಡ ಕಾಮಗಾರಿನ ತಗೊಂಡು ನಮಗೆ ಅಲ್ಲೇ ಅದರ ಪಕ್ಕದಲ್ಲೇ ದೇವಸ್ಥಾನ ಕಟ್ಟಲಿಕ್ಕೆ ಒಂದು ಆಶೀರ್ವಾದ ಮಾಡಿದರು. ಹಾಗೆ ಅವರು ನಮಗೆ ಎಲ್ಲ ಥರದ ಆ ದೇವಸ್ಥಾನಕ್ಕೆ ಒಂದು ಎರಡು ಮೂರು ಥರದ್ದು ಇದು ಮಾಡಿದ್ದಾರೆ, ವ್ಯವಸ್ಥೆನೇ ಮಾಡಿದರು. ಹಾಗಾಗಿ ಅಲ್ಲಿಂದ ಇಲ್ಲಿವರೆಗೂ ಭಾಳ ಚೆನ್ನಾಗಿ ದೇವಸ್ಥಾನ ಈಗಂತೂ ಚೆನ್ನಾಗಿ ನಡೀತಾ ಇದೆ. ಮುಂದೇನೂ ಆ ayyappa ಎಲ್ಲರನ್ನೂ ಚೆನ್ನಾಗಿ ನಡೆಸಲಿ, ಎಲ್ಲರನ್ನೂ ಒಳ್ಳೆಯದಾಗುತ್ತೆ ಆಶೀರ್ವದಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸ್ವಾಮಿ, ತಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ಭೀಮಾನಾಯಕ್ ಅಂತ.
ಎಷ್ಟು ವರ್ಷ shabarimala ಯಾತ್ರೆ ಸ್ವಾಮಿ?
ನಾನು ಈಗ ಈ ವರ್ಷಕ್ಕೆ ಮೂವತ್ತೊಂದನೇ ವರ್ಷ shabarimala ಹೋಗ್ತಾ ಇರೋದು. ಅಲ್ಲಿಂದ ಇಲ್ಲಿಯವರೆಗೂ ನಾವು ಪ್ರತಿ ವರ್ಷವೂ ಒಂದೇ ಒಂದು ವರ್ಷ ಕೊರೋನಾ ಬಂದಿರ್ಬೋದು, ನಮ್ಮ ಮನೆತನದಲ್ಲಿ ಏನೋ ಅಡೆತಡೆ ಆಗಿರ್ಬೋದು, ಆದರೂ ಕೂಡ ಆ ಪರಮಾತ್ಮ ನನಗೆ ಬ್ರೇಕ್ ಮಾಡಿದ ರೀತಿ ಈ ಮೂವತ್ತೊಂದು ವರ್ಷನೂ ಕೂಡ ಕರ್ಕೊತದಾನೆ. ಆ ಪರಮಾತ್ಮ ಎಷ್ಟು ವರ್ಷ ನನಗೆ ಕರ್ಕೊಂತಾನೋ ಅಷ್ಟು ವರ್ಷನೂ ಹೋಗ್ಬೇಕಂತ ನನ್ನ ಆಸೆ ಇದೆ. ಆ ದೇವರು ಅದನ್ನು ನೆರವೇರಿಸಿದ್ರೆ ಸಾಕು. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ
ಗಿಡ್ಡಪ್ಪ ಅಂತ ಸ್ವಾಮಿ. ನಾವು ಹೂವು ಕಟ್ಕೊಂಡು shabarimalaಗೆ ಇಪ್ಪತ್ತೆಂಟು ವರ್ಷ ಆಯಿತು. ಇಪ್ಪತ್ತೆಂಟು ವರ್ಷದಲ್ಲಿ ಒಂದೊಂದು ವರ್ಷ ಮೂರು ಮೂರು ಸರಿ ಹೋಗಿದ್ದೇವೆ. ಅದು ಒಂದೇ ಪಡಿ ಲೆಕ್ಕನೇ.
ಹ್ಞೂ
ಒಂದೊಂದು ಸರಿ ಎರಡೆರಡು ಸರಿ ಎಷ್ಟೋ ಜನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸ್ವಾಮಿ, ಬರಲೇಬೇಕು ಬರಲೇಬೇಕು ಅಂತೇಳಿ. ಹಂಗೆ ಎರಡೆರಡು ವರ್ಷ ಭಾಳ ಸರಿ ಹೋಗಿದ್ದೇವೆ. ಮೂರು ವರ್ಷ ಅಂತೂ ಈಗ ಒಂದು ಎರಡು ತಿಂಗಳಲ್ಲೇ ಮೂರು ವರ್ಷ ಮೂರು ಸರಿ ಹೋಗಿ ಬಂದ್ಬಿಟ್ಟು shabarimala ಸ್ವಾಮಿ.
ಹಂಗೆ
ಎಷ್ಟು ಎಷ್ಟು ಜನ ಮಾಲೆ ಹಾಕ್ತಾರೆ ಸ್ವಾಮಿ ನಿಮ್ಮ ದೇವಸ್ಥಾನದಲ್ಲಿ ವರ್ಷಕ್ಕೊಂದು ಅಂದಾಜು?
ಒಂದು ಅಂದಾಜು ಒಂದು ನೂರೈವತ್ತು ಜನ ಆಗುತ್ತೆ ಸ್ವಾಮಿ, ನೂರೈವತ್ತು ಇನ್ನೂರು ಜನ ಆಗುತ್ತೆ.
ಜಾಸ್ತಿ ಆಗುತ್ತೆ ಗುರುಗಳೇ. ಈಗ ಏಪ್ರಿಲ್ ತಿಂಗಳಲ್ಲೇ ಸಹಿತರಿಗೆ ಒಂದು ಅರವತ್ತು ಎಪ್ಪತ್ತು ಜನ ಆಗ್ತಾರೆ ಸ್ವಾಮಿ. ಏಪ್ರಿಲ್ ಹೋಗೋ ಎಪ್ಪತ್ತೈದು ಆಗ್ತಾರೆ.
ಅವಾಗಲೂ ಒಂದು ನೂರು ಜನಕ್ಕೆ ಬರ್ತದೆ, ಈಗ ಒಂದು ನೂರು ಜನಕ್ಕೆ ಇನ್ನೂರು ಜನಕ್ಕೆ ಬರುತ್ತೆ.
ಈಗಂತೂ ಒಂದು ನೂರೈವತ್ತು ಐವತ್ತು ಇನ್ನೂರು ಜನ ಸ್ವಾಮಿ ನಮ್ಮಲ್ಲಿ.
ಹೇಗೆ ಬರ್ಬೇಕು ಸ್ವಾಮಿ ದಾರಿಗೆ? ಶಿವಮೊಗ್ಗದಿಂದ ಹೊಸದಾಗಿ ಬರಬೇಕು ಅಂದರೆ ನಿಮ್ಮ ದೇವಸ್ಥಾನಕ್ಕೆ ಹೇಗೆ ಬರ್ಬೇಕು ಸ್ವಾಮಿ?
ನೀವು ಸೀದಾ ಇದಕ್ಕೆ ಬರ್ತೀರಿ ಸ್ವಾಮಿ, ಎಲ್ಲಿಗೆ?
ಮಾರ್ಕೆಟ್ ಅಂತ ತರಕಾರಿ
ಸೀದಾ ಬೇಡ, ಸಂತಿ ಮಾರ್ಕೆಟ್ಗೆ ಬರ್ತೀರ. ಸಂತಿ ಮಾರ್ಕೆಟಿಗೆ ಬಂದು ರೈಟಿಗೆ ಕಟ್ಟಾಗ್ಬಿಟ್ರೆ ಸೀದಾ ಸಿಗದೆ ನಮ್ಮ ದೇವಸ್ಥಾನ.
ಅಲ್ಲಿ ಸೀದಾ ದೇವಸ್ಥಾನ
ಶಿಕಾರಿಪುರ ಸಂತೆ ಮಾರ್ಕೆಟ್.
ಹಾಂ, ಶಿಕಾರಿಪುರ ಸಂತೆ ಮಾರ್ಕೆಟಲ್ಲಿ ಮಗ್ಲಲ್ಲೇ ಇದೆ ರೋಡು.
ಸಂತೆ ಮಾರ್ಕೆಟ್ ಸಂತೆ ಮಾರ್ಕೆಟ್
ಓಕೆ,
ಆ ರೋಡ್ ಇಟ್ಕೊಂಡ್ಬಂದರೆ ಅದು ರೈಟ್ ಸೈಡಲ್ಲೇ ನಿಮಗೆ ಸನ್ ಇದು ದೇವಸ್ಥಾನ ಸಿಗುತ್ತೆ. ayyappa ಸ್ವಾಮಿ ದೇವಸ್ಥಾನ ಸಾರ್ವಜನಿಕ ಸೇವಾ ಸಮಿತಿ ಅಂತಲೇ ಇದೆ.
ಬೋರ್ಡ್ ಇದೆ ಸ್ವಾಮಿ.
ಹಾಂ ಸರಿ ಸ್ವಾಮಿ. ಎಷ್ಟು ಜನ ಗುರುಸ್ವಾಮಿಗಳಿದ್ದಾರೆ ಸ್ವಾಮಿ ದೇವಸ್ಥಾನದಲ್ಲಿ?
ದೇವಸ್ಥಾನದಲ್ಲಿ ಹದಿನೆಂಟು ವರ್ಷ ಆಗಿರೋರು ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು ಹತ್ತು ಸ್ವಾಮಿಗಳ ಮೇಲೆ ಇದೆ ಸ್ವಾಮಿ.
ಹತ್ತು ಜನ ಮೇಲೆ ಇದ್ದಾರೆ ಸ್ವಾಮಿ.
ಮೇಲಿದೆ ಸ್ವಾಮಿ, ಹತ್ತು ಸಾವಿರ ಮೇಲಿದೆ.
ಈಗ ನಿಮಗೆ ಈಗ ಪಡಿಪೂಜೆ ಎಲ್ಲ ವರ್ಷ ವರ್ಷ ನಡೆಯುತ್ತಾ ಸ್ವಾಮಿ ದೇವಸ್ಥಾನದಲ್ಲೆಲ್ಲ?
ಹೌದು.
ಹೌದೌದೌದು.
ಅದು ಒಬ್ಬೊಬ್ರು ಅಂದರೆ ವಿಶೇಷವಾಗಿ ಯಾರು ಅತಿಥಿಗಳು ಬಂದಿದ್ದಾರಾ ಈ ಹಿಂದೆ ಎಲ್ಲ ಕರೆಸಿದ್ದೀರ?
ಈಗ ನಮ್ಮಲ್ಲಿ ಇರೋರೇ ಅಲ್ಲಿರೋರೇ ಕೂಡ ಅದು ಪಡಿಪೂಜೆನ ಇದು ಮಾಡಿಕೊಡ್ತಾರೆ, ಅದನ್ನು ಮಾಡ್ತೇವೆ.
ಹಾಂ ಸರ್.
ವರ್ಷ ಅನ್ನ ಸಂತರ್ಪಣೆಗಂತೂ ಶಿಕಾರಿಪುರದ ದಾನಿಗಳು ಪ್ರತಿಯೊಬ್ಬರು ಕೈ ಜೋಡಿಸ್ತಾರೆ. ಈ ಹಿಂದೆ ಮಾಲೆ ಹಾಕಿ ಬಿಟ್ಟಿರೋರು ಕೂಡ ಬಂದು ಅವತ್ತಿನ ದಿವಸ ಆ ಸ್ವಾಮಿಯ ಸೇವೆಯಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗಾಗಿ ಅವರುಗಳೆಲ್ಲ ಒಂದು ಸಹಾಯತ್ವದಿಂದ ನಾವು ಇದನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಅನುಕೂಲ ಆಗಿದೆ ಸ್ವಾಮಿ.
ಈಗ ಕನಿಷ್ಠ ಅಂದರೆ ಸ ಗುರುಗಳೇ ಹದಿನೈದು ಸಾವಿರ ಜನ ಮೇಲೆ ಸೇರ್ತದೆ ಸ್ವಾಮಿ ಅವತ್ತು ಒಂದು ದಿವಸ ಸ್ವಾಮಿ. ಹದಿನೈದು ಸಾವಿರ ಅನ್ನದಾನಕ್ಕೆ ಹದಿನೈದು ಸಾವಿರ ಜನ ಮೇಲೆ ಸೇರಿ ಬರ್ರಿ ಸ್ವಾಮಿ, ಅದೇ ಸ್ವಾಮಿ ಬರ್ಬೇಕು ಸ್ವಾಮಿ,
ಅನ್ನದಾನಕ್ಕೆ ಅಲ್ಲ, ಅವತ್ತು ನೀವು ಬರಬೇಕು, ದಯಮಾಡಿ ಬಂದರೆ ನಮಗೆ ಇಲ್ಲಿ ಯಾವ ಥರ ನಡೀತದೆ ಅಂತ ಗೊತ್ತಾಗ್ತದೆ. ದಯಮಾಡಿ ತಾವುಗಳೆಲ್ಲ ಬರಬೇಕು, ಬಂದು ನೋಡ್ಕೊಂಬರೋದೇ ಒಳ್ಳೇದು.
ಬರ್ಬೇಕು ಸ್ವಾಮಿ. ನಮ್ಗೇನು ಒಂದು ಇದ್ದಾಕದನ್ನ ಗುರುಗಳು ತಿಳಿಸಿ ಹೇಳಿ ಬರ್ಬೇಕಷ್ಟೇ, ಹಿಂಗಲ್ಲ ಹಿಂಗೆ ಮಾಡ್ರಿ ಅಂತ ಹೇಳಿ ಬಂದ್ರೆ ನಾವು ಅದಕ್ಕೆ ಮುಟ್ಕೊಂತ ಗುರುಗಳೇ.
ಸಮಯ
ಸ್ವಾಮಿ ಶರಣ ಸ್ವಾಮಿ.
ayyappa.
ಸ್ವಾಮೀಜಿದು ಹಾರ ಹಾಕಿದಾರೆ ayyappan ವಿಗ್ರಹಕ್ಕೆ, ಅದು ಇದೆ, ಅದು ಕೇಳ್ಕೊ.
ಹ್ಞೂ ಸ್ವಾಮಿ.
ಅದು ಅದನ್ನು ಕೇಳಿ, ಯಾಕಂದ್ರೆ ಶಿವಮೊಗ್ಗ ಜನತೆಗೆ ಗೊತ್ತಾಗ್ಲಿ ವಿಗ್ರಹ
ಹಾಂ ಸ್ವಾಮಿ, ಅದು ಹಾಂ ಸ್ವಾಮಿ, ಅದೇನು ಹಾರ ಹಾಕಿರೋದು
ಹ್ಮ್
ಹಾರ ಹಾಕಿದ್ದೆ, ಹಾರ ಹಾರ ಹಾಕಿ ಗುರುಗಳು ಬಂದು ಹಾರ ಹಾಕಿದ್ದೆ ಸ್ವಾಮಿ.
ಗುರುಗಳ ಬಗ್ಗೆ ಹೇಳಿ ಸ್ವಾಮಿ ಒಂದೆರಡು ಮಾತು,
ರೋಜಾ ಗುರುಗಳು ಬಂದು ಹಾರ ಹಾಕಿದಾರಲ್ಲ, ಈಗ
ದೊಡ್ಡ ಗುರುಗಳ ಬಗ್ಗೆ.
ಹಾ,
ಶಿವಮೊಗ್ಗ ಜನತೆಗೆ ಗೊತ್ತಾಗ್ಲಿ, ಅವಾಗ
ಹಾಂ,
ಅದೇ ನಾವು ಇದು ಮಾಡ್ತಾ ದೇವಸ್ಥಾನ ಕಟ್ತಾ ಕಟ್ತಾ ಎರಡು ಮೂರು ವರ್ಷ ಆಯ್ತು.
ಶಿಕಾರಿಪುರದಲ್ಲಿ ನಿಲ್ತಾರೆ.
ತದನಂತರ ನಾವು ಸ್ವಾಮಿಗೆ ಬಂದು ಪೀಠನ ತಮ್ಮಂದು ಇಟ್ವಿ. ಇಟ್ಟಾಗ ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಿರಿಯ ಗುರುಸ್ವಾಮಿಗಳಾದ ರೋಜಾ ಷಣ್ಮುಗನ್ ಸ್ವಾಮಿಗಳು ಬಂದು ಅವತ್ತಿನ ಆ ಪ್ರತಿಷ್ಠಾಪನೆಗೆ ಬಂದು ಅವರ ಕೊರಳಲ್ಲಿರೋ ಒಂದು ಮಾಲಿನ ತೆಗೆದು ಸ್ವಾಮಿ ಕೊರಳಿಗೆ ಹಾಕಿ ಇನ್ನು ನಡ್ಸ್ಕೊಂಡು ಹೋಗ್ರಪ್ಪ ಒಳ್ಳೇದಾಗುತ್ತೆ ಅಂತ ಆಶೀರ್ವಾದ ಮಾಡಿ ಬಂದಿದ್ರು.
ಅದು ನಿನ್ನೂ ಇದೆ ಸ್ವಾಮಿ, ನಿನ್ನೂ ಇದೆ ಸ್ವಾಮಿ.
ಅದು ಕೂಡ ನಮಗೆ ಬಹಳ ಒಳ್ಳೇದಾಗಿದೆ. ಒಬ್ಬ ಗುರುಗಳ ಆಶೀರ್ವಾದದಿಂದನೇ ನಾವು ಇಷ್ಟೆಲ್ಲ ಮುಂದುವರ್ಲಿಕ್ಕೆ ಕಾರಣಕರ್ತರಾಗಿದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ.
ಈ ಸ್ವಾಮಿ.
ಸ್ವಾಮಿ.